ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬಹುಜನರ ಅಪೇಕ್ಷೆಯ ಮೇರೆಗೆ ಪುರುಷ ಬಂಜೆತನ ಅಥವಾ ಮೇಲ್ ಇನ್ಫರ್ಟಿಲಿಟಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ಹಲವಾರು ವಿಡಿಯೋಗಳನ್ನು ಇದ್ರ ಬಗ್ಗೆ ನಾನು ಹಾಕಿದರೂ ಕೂಡ ಕೆಲವರು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೇಳಿರ್ತಾರೆ. ಹಾಗಾಗಿ ಈ ವಿಡಿಯೋ ಅವ್ರಿಗೆ ಉಪಯೋಗ ಆಗುವಂಥದ್ದು. ನಾವು ಬಂಜೆತನ ಅಂದರೆ ಸಹಜವಾಗಿ ಮಹಿಳೆಯರಲ್ಲಿ ಮಾತ್ರ ಕಾಣುವಂಥದ್ದು ಅಂತ ನಾವು ತಿಳ್ಕೊಳ್ತೀವಿ. ಹಾಗೇನಿಲ್ಲ, ಪುರುಷ ಬಂಜೆತನವು ಕೂಡ ಒಂದು ಪ್ರಮುಖವಾದ ಕಾರಣ ಆಗುತ್ತೆ ಸಂತಾನ ಸಮಸ್ಯೆಗೆ. ಮೊದಲನೆಯದಾಗಿ ಪುರುಷ ಬಂಜೆತನವನ್ನು ನಾವು 4 ಹಂತಗಳಲ್ಲಿ ವಿಭಾಗವನ್ನು ಮಾಡ್ಬೋದು. ಮೊದಲನೆಯದು ಲೈಂಗಿಕ ನಿರಾಸಕ್ತಿ, ಲಾಸ್ ಆಫ್ ಲಿಬಿಡೋ ಅಂತ ಕರಿತೀವಿ. ಎರಡನೆಯದು ನಿಮಿರು ದೋಷ ಅಂತಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳಿ ಕರೆಯುವಂಥದ್ದು. ಮೂರನೆಯದು ಅರ್ಲಿ ಇಜಾಕ್ಯುಲೇಷನ್ ಅಂದರೆ ಶೀಘ್ರಸ್ಖಲನ. ಹಾಗೂ ನಾಲ್ಕನೆಯದು ವೀರ್ಯಾಣುವಿನ ಕೊರತೆ ಅಥವಾ ವೀರ್ಯಾಣುಗಳು ದೋಷಪೂರಿತವಾಗಿರುವಂಥದ್ದು. ಇದು 4 ಹಂತಗಳು ಪುರುಷ ಬಂಜೆತನದ ಕಾರಣಗಳಾಗಿರುವಂಥದ್ದು. ಇದ್ರ ಬಗ್ಗೆ ವಿವರವಾಗಿ ಪ್ರತ್ಯೇಕವಾಗಿ ಒಂದೊಂದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನರು ಈ ವಿಚಾರವನ್ನು ವೈದ್ಯರಲ್ಲಿ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಸಂಕೋಚ ಪಟ್ಕೊಳ್ಳುವಂಥದ್ದು. ಆ ಥರ ಸಂಕೋಚ ಇರುವಂಥವರು ಯಾವುದೇ ಸಂಕೋಚವಿಲ್ಲದೆ ವೈದ್ಯರಲ್ಲಿ ನೀವು ಹೋಗಿ ಪರೀಕ್ಷಿಸಿಕೊಂಡು ಇದಕ್ಕೆ ಸುಲಭವಾದ ಪರಿಹಾರಗಳನ್ನು ಕಂಡುಕೊಳ್ಬೋದು. ಹಾಗೂ ನಿಮಗೆ ಅತಿ ಸಂಕೋಚ ಇದ್ದಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ ಮುಖಾಂತರನೂ ಕೂಡ ನೀವು ನಿಮ್ಮ ಸಮಸ್ಯೆಯನ್ನು ವೈದ್ಯರಲ್ಲಿ ತಿಳಿಸಿಕೊಟ್ಟು ಅವರಿಂದ ಸೂಕ್ತ ಪರಿಹಾರವನ್ನು ಕಟ್ಕೊಳ್ಬೋದು. ಹಾಗೂ ಆನ್ಲೈನ್ ಕನ್ಸಲ್ಟೇಷನ್ಗಳಿಗಾಗಿ ಸಂಪರ್ಕಿಸಬೇಕಾದ ನಂಬರ್ 9036873917. ಡಾಕ್ಟರ್ ನವೀನ್, ಆಯುರ್ವೇದ ಆಹಾರ ಪ್ರಕೃತಿ ಪರೀಕ್ಷಾ ಮತ್ತು ಪಂಚಕರ್ಮ ತಜ್ಞ, AYUR YOGAM ಹಾಗೂ ಆಯುರ್ ಸೆಂಟರ್ ಆಯುರ್ವೇದ ಕೇಂದ್ರ, ಮೈಸೂರು. ಧನ್ಯವಾದ.